ಅವನ್ ಯಾವ್ದೋ ಆಗ್ತಾನೆ ಅಂತಂದ್ರೆ ಅದೆಲ್ಲ ನಮಗ್ ಲೆಕ್ಕಕ್ಕೆ ಬರಲ್ಲ. ಅವ್ನ್ ದಡ್ಡ ಅಂದ್ರೆ ನಾನ್ ದಡ್ಡನ? ಪಂಚಾಂಗ ಕಳ್ದೋದ್ರೆ ನಕ್ಷತ್ರ ಕಳ್ದೋಗುತ್ತಾ? ಹಾ, ಹೇಳ್ದಿ ಚಾರ್ಜ್ ಶೀಟ್ ಅಷ್ಟು ಬಿಟ್ಬಿಡಮ್ಮ. ಅವ್ರಿದಾರೆ ರಾಜಶೇಖರ ಅಂತ, ಇನ್ ಸ್ವಲ್ಪ ದಿನಕ್ಕೆ ರಿಟೈರ್ ಆಗ್ತಾರೆ, ಗೊತ್ತಾಯ್ತಲ್ಲ? ಸೀನಿಯರ್ ಹ್ಯಾಂಡ್ ಅವ್ರು ನೋಡ್ಕೋತಾರೆ ಯಾವ್ದಕ್ಕೆ ಚಾರ್ಜ್ ಫ್ರೇಮ್ ಮಾಡ್ಬೇಕು. ಆ ಸ್ಟೆನೋಗ್ರಾಫರ್ ಚಾರ್ಜ್ ಫ್ರೇಮ್ ಮಾಡಿದ್ರೆ ನೀವ್ ಹೇಳ್ದಂಗೆ ಹೇಗ್ ಮಾತ್ರ ಮಾಡ್ತಾರೆ. ರೀ, ಚಿಕ್ಕಬಳ್ಳಾಪುರ ರಾಜಶೇಖರ ಅಲ್ವೇನ್ರಿ? ಏನ್ ಮೇಡಮ್ ರೀ ನೀವು ಸರಿ? ಚಿಕ್ಕಬಳ್ಳಾಪುರ ತಾನೆ ಶಿಡ್ಲಘಟ್ಟ ಅಂದ್ರೆ? ಏ ನೀವು ಸರಿ. ನಾವ್ ಆ ಜಿಲ್ಲೆಗಳಿಗೆಲ್ಲ ಹೋಗ್ಬಿಟ್ಟು ಪಾಠ ಹೇಳಿ ಬಂದ್ವಲ್ಲಪ್ಪ, ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ, ಅಲ್ಲಿಂದ ಅಲ್ಲೆಲ್ಲ ಚಿತ್ರದುರ್ಗ ಅಂಡ್ ತುಮಕೂರು ಅದಕ್ಕೆಲ್ಲ ಹೋಗ್ ಬಂದಿದ್ವಲ್ಲ. ಅಂದೆ ಹಿಂದಿನ ಚೀಫ್ ಜಸ್ಟಿಸ್ ಸಾಹೇಬ್ರು ಹೋಗ್ಬಿಟ್ಟು ಪಾಠ ಹೇಳ್ಬಿಟ್ಟು ಬನ್ನಿ ಅಂತೆಲ್ಲ ಮಾಡಿದ್ರಲ್ಲ, ಎರಡೆರಡು ಸತಿ ಹೋಗಿದ್ವಲ್ಲ, ಒಂದ್ ಸತಿ ಸಾಲದು. ಈಗ ಅದ್ ಯಾಕೋ ನಿಂತೋಯ್ತು, ನಮಗೂ ನೆಮ್ಮದಿ. ಶನಿವಾರ ಭಾನುವಾರ ಮನೇಲೇ ಇರ್ಬೋದು. ಎಲ್ಲರೂ ಅಲ್ಲಿಗೆ ಹೋಗ್ಬೇಕು, ಅವ್ರುಗಳಿಗೆಲ್ಲ ಬೈಬೇಕು, ಬೇಜಾರ್ ಬರುತ್ತೆ. ಅವೆಲ್ಲ ಈಚೆಲ್ಲ ಹೋಯ್ತು. ಮುಷ್ತಾಕ್ ಅಹಮದ್ ಸುಪ್ರೀಂ court ಅವರು ಟೋಟಲ್ ಕ್ವಾಂಟಿಟಿ ಏನ್ ಡಿಸ್ಟ್ರಿಬ್ಯೂಟ್ ಮಾಡಕ್ಕಾಗತ್ತೆ? ಇದ್ ನಿನ್ ನಾಲ್ಕಾಣಿ ನಂದ್ ಎಂಟಾಣಿ ಅಂತ. Nothing doing. ಆ ಹಳೆ ಕಾಲ ಎಲ್ಲ ಹೋಯ್ತು. No, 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 don't argue all those things before this court. 2014, 12, 13ರಲ್ಲೇ supreme court ಹೇಳಿದ್ರೆ 10 ವರ್ಷ ಆದ್ಮೇಲೆ ನಾವು ಇನ್ನೂ ಇವನ್ಗೆ ಎಂಟಾಣಿ ಕೊಡು, ಅವನು ನಾಲ್ಕಾಣಿ ಕೊಡು, ಇವನ್ಗೆ 12 ಆಣಿ ಕೊಡು ಅಂತ ಅವೆಲ್ಲ ನಡೆಯೋದಿಲ್ಲ. Let him be there. ಅವ್ರು ಅವ್ನ್ ಬೇಕಾದ್ರೆ ತಿನ್ಲಿ ವಿಷನ, ತಿಂತಿರ್ಬೇಕಾಗಿತ್ತು ಅವನೇನೆ. ಎಷ್ಟ್ ಜನ ಹಾಳಾಗೋಗ್ಬಿಡ್ತಾರೆ. ಸೋಮೋಟೋನೆ NDPS ಅಲ್ಲಿ ಯಾರು ಇರ್ತಾರೆ ಕಂಪ್ಲೇನೆಂಟ್? ಪೊಲೀಸ್ನವರೇ ಕಂಪ್ಲೇಂಟ್. ಎಸ್, ನೀವೇನ್ ಹಾಕಿರ್ಲಿಲ್ವೋ ನನ್ಗೇನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರು ಅದು ಗೊತ್ತಾಗೋಯ್ತು ಈಗ. ಖುಷಿ ಬರುತ್ತಿವೆಲ್ಲ ಗೊತ್ತಾಯ್ತಲ್ಲ. ಯಾಕ್ ಗೊತ್ತಾ? ನಾನೇನ್ ಪ್ರಶ್ನೆ ಕೇಳ್ತೀನಿ ನಿಮಗ್ ಗೊತ್ತಿರುತ್ತೆ, ಅದನ್ನ ಎಷ್ಟು ಸಾಹೇಬ್ರಿಂದ ಮುಚ್ಚಿಡೋಣ ಅಂತ ನಿಮಗ್ ಗೊತ್ತಿರುತ್ತೆ. ನಾನು ಅದನ್ನೇ ಕೇಳ್ತೀನಿ, ನಿಮ್ಗೆ ಅದೇ ಖುಷಿ ಆಗುತ್ತೆ, ಒಳಗಡೆ ಅನ್ಸುತ್ತೆ, ಥೋ ಇದೊಂದಕ್ಕೆ ಕೇಳಬಾರ್ದು ಅಂತ ಅದೇ ಕೇಳಿದ್ರಲ್ಲ ಇವನು ಅಂತ ಅನ್ಸುತ್ತೆ, ಖುಷಿ. That means to say you have understood me, I have understood your line of arguments. That's the fineness of it. ನಾನೊಬ್ನೇ ಅಂತಾನೆ ಅಲ್ಲ, ನನ್ಗೆ ಹೆಂಗ್ ಅನ್ಸುತ್ತಿದ್ದಕ್ಕೆ ಅಂದ್ರೆ, ಒಬ್ಬ ವ್ಯಕ್ತಿ ಈ ಪ್ರಕರಣಕ್ಕೆ ಸಂಬಂಧ ಇಲ್ದಲ್ನೆ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯ್ತಲ್ಲ, ಹೊರಗಡೆ ನಿಂತು ನೋಡಿದಾಗ ಏನೇನ್ ಪ್ರಶ್ನೆ ಕೇಳ್ಬೋದು ಆ ಪ್ರಶ್ನೆ ನಿಮ್ಗೆ ಕೇಳಿದೀನಿ ಅಷ್ಟೇ. I am not connected with this case in any manner except that it has come to my court for considering the bail request. ಅಷ್ಟು ಇಂಜುರಿ ಆಗ್ಬೇಕಾದ್ರೆ ಆಕ್ಸಿಪಿಟಲ್ ರೀಜನ್ ನಲ್ಲಿ ಚುಪ್ಪಾಚೂರಾಗೋಗಿದೆ, ಬ್ರೈನ್ ಟೋರ್ನ್ ಇಂಟು ಪೀಸಸ್, ತಲೆ ಒಡೆದಾದ್ಮೇಲೆ ಆ ಲಾಂಗ್ ಇಂದ ಚೆಚ್ಬಿಟ್ಟಿದ್ದಾರೆ ಅವ್ರು.
That is the ಇದು ಗೊತ್ತಾಯ್ತಲ್ಲ? ಸುತ್ತಿಗೆಯಿಂದ ತಲೆಗೆ ಹೊಡೆದದ್ದನ್ನು, ಲಾಂಗಯ್ಯ ಕೈಗೆ ಹೊಡೆದನು, ಗಾಬರಿಯಲ್ಲಿ ತೋಟದ ಕಡೆ ಓಡಿ ಹೋದನು. ಕಾರು ಚೋಳಂಬಳ್ಳಿ ಕಡೆ ಹೊರಟು ಹೋಯ್ತು. ತಕ್ಷಣ ನನ್ನ ನಿಂಗರಾಜಂಗೆ, ಯಾಕೆ ಅಂದ್ರೆ this fellow had the murder trial. ಇವನು ಸತ್ತೋದವನು, he was an accused in the murder trial and a day earlier he had attended the court. ಈ ಗೃಹ ಪ್ರವೇಶಕ್ಕೆ ಹೋಗೋ ದಿವಸನೇನೆ court ಕೇಸ್ ಇತ್ತು, ಅದು ಅಟೆಂಡ್ ಮಾಡ್ಕೊಂಡು ಆಮೇಲಿಂದ ಅವನು ಗೃಹ ಪ್ರವೇಶಕ್ಕೆ ಹೋಗಿ ವಾಪಸ್ ಬಂದಿದ್ದಾನೆ. ವಾಪಸ್ ಬಂದು ಟ್ರೈನಲ್ಲಿ ಇಳಿದಿದ್ದಾರೆ. ಇಳಿದಾದ್ಮೇಲೆ ಈ ಕಂಪ್ಲೇನೆಂಟು ಮತ್ತು ಇವನು ಆ ಮೋಟರ್ ಬೈಕಲ್ಲಿ ಹೋಗಿದ್ದಾರೆ. ಇನ್ ಮಿಕ್ಕಿದ್ ಮೂರ್ ಜನ ಇನ್ನೊಂದು ಮೋಟರ್ ಬೈಕಲ್ಲಿ ಹೊಟ್ಟೋಗಿದ್ದಾರೆ. That is the complainant motor bike ಅಲ್ಲಿ ಅವನ ಅಣ್ಣ ಮತ್ತೆ ಇನ್ನೊಬ್ಬ ಹೊಟ್ಟೋಗಿದ್ದಾರೆ. ಇವರು ಇಲ್ಲಿಗೆ ಬರುವಾಗ ಅವ್ರು ಫಾಲೋ ಮಾಡಿದ್ದಾರೆ. The complainant party in that case has followed these people. ಅದೆಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೋಡೋಣ. ಎಸ್, ಅದೆಲ್ಲ ಆಯ್ತಲ್ಲ ಬಿಡಿಪ್ಪ. We are not here to make any further comments on. ಅವನ್ ಅವೆಲ್ಲ ಹೇಳ್ತಾನಲ್ಲ, ಇವಾಗ ನಾವ್ ಹೇಳಕ್ಕಿದ್ಯಾ ಅದನ್ನ? ಒಳ್ಳೆ ಚೆನ್ನಾಗ್ ಆಯ್ತಲ್ಲ. ಸಿ, ಪಾಯಿಂಟ್ is, ಅವನು ಮೂರ್ ಜನನ ಇವ್ರ ಮೇಲೆ ಹೇಳ್ತಾನೋ, ಇನ್ ಆರ್ ಜನದ ಮೇಲೆ ಹೇಳ್ತಾನೋ, ಕೆಲವ್ರಿಗೆ ಹಾಸ್ಟೈಲ್ ಆಗ್ತಾನೋ, ಕೆಲವ್ರಿಗೆ ಮಾತ್ರ ಹೇಳ್ತಾನೋ, ಪೂರ್ತಿ ಎಲ್ಲಾರ ಮೇಲೂ ಹಾಸ್ಟೈಲ್ ಆಗ್ತಾನೋ, ಅಥವಾ ಪೂರ್ತಿ ಎಲ್ರ ಮೇಲೂ ಹೇಳ್ತಾನೋ, it's all left to the trial court, not for me. Further statement ನೀವು ಹೇಳ್ತೀರಾ ಅಂತಲೇ 162 ಓದಿ ಅಂತ ಹೇಳಿದ್ದು. ಒಂದ್ ಅದಿರ್ಲಿ, ಅದನ್ನ ಒಂದ್ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು 162 ಓದಿ. Any further statement could only be under section 161, is it not? Complaint 154 ಅಲ್ಲಿ it can be read into as a corroboration. There is no worry, it's a substantial piece which can be marked, right? So far as further statement is concerned, it could be only under 161 of the CRPC. What is the value of 161 statement is told in 162. Kindly read section 162. ಒಂದೇ ನಿಧಾನಕ್ಕೆ ಹೋಗೋಣ. Statement to the police not to be signed. ಅದರ ಅರ್ಥ ಏನು ಅಂದ್ರೆ, ಪೊಲೀಸ್ನವ್ರ ಮುಂದೆ ಹೇಳಿದ್ದು ಯಾವುದು ಕೂಡ ನನ್ನನ್ನ ಬದ್ಧಪಡಿಸ್ಕೊಳ್ಳೋದಲ್ಲ. ಯಾಕೆಂದ್ರೆ ಪೊಲೀಸ್ನವ್ರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ. ಅವ್ರ ಮುಂದೆ ಹೇಳಿದ್ ಯಾವ್ದು ಲೆಕ್ಕಕ್ಕಿಲ್ಲ ಅಂತ ನಾನಲ್ಲ, CRPC ಬರ್ದಿದ್ ಬ್ರಿಟಿಷರು, ಅವರೇ ಹೇಳ್ಬಿಟ್ಟಿದಾರಲ್ಲ. ನಾವು ಹುಟ್ಟಕ್ ಮುಂಚೆ, ನೀವು ಹುಟ್ಟಕ್ ಮುಂಚೆ. And you see further.
ಒಂದ್ ನಿಮಿಷ, ಸ್ಟಾರ್ಟ್ ಆಗಿರೋದೇನಂತ? ನೋ ಸ್ಟೇಟ್ಮೆಂಟ್ ಅಂದ್ರೆ ಯಾವುದೇ ಆತರ ಸ್ಟೇಟ್ಮೆಂಟ್ ಅನ್ನ ಸಾಕ್ಷಿಯಾಗಿ ಉಪಯೋಗಿಸಲ್ಕೊಡಲು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾರೇನು ಸುಮ್ನೆ ಪೇಜ್ ತುಂಬ್ಸಕ್ ಇಟ್ಕೋತಾರಾ ಅಂತ ನೆಕ್ಸ್ಟ್ ಪ್ರಶ್ನೆ. ಗೊತ್ತಾಯ್ತಲ್ಲ? ಮತ್ ಯಾಕೆ ಅದನ್ನ ಬೇಕು? Why such a statement is required ಅಂದ್ರೆ, when you want to impeach the credibility of a particular person, ಇವನು ಗೋಸುಂಬೆ ತರ ಬಣ್ಣ ಬದಲಾಯಿಸ್ಬೋದಾ? Like a chameleon, can he keep on changing his statement ಅನ್ನೋ ಪ್ರಶ್ನೆ ಬರುತ್ತೆ. ಆಗ ಎರಡು ಉದ್ದೇಶದಿಂದ ಒಂದು ಸ್ಟೇಟ್ಮೆಂಟ್ ನ ಬರ್ಕೊಳ್ಬೇಕು. ಸೊ ಏನಾಯ್ತು? ಒಬ್ಬ ತನಿಖಾಧಿಕಾರಿ ಯಾವುದಾದರೂ ಪ್ರಕರಣವನ್ನ ನಡೆಸ್ತಿದ್ದಂತ ಪಕ್ಷದಲ್ಲಿ ತನಿಖೆಗೆ ಬೇಕಾಗುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು. ಹಾಗೆ ವಿಚಾರಣೆಗೆ ಒಳಪಡಿಸಿದಂತಹ ವ್ಯಕ್ತಿ ಆ ಪ್ರಕರಣದ ಬಗ್ಗೆ ತನಗೆ ಗೊತ್ತಿರುವ ವಿಚಾರವನ್ನು ಸತ್ಯವನ್ನ ನುಡಿಯಬೇಕು ಅಂತ ಇದೆ. ರೈಟ್, ಟ್ರೂಲಿ ಅಂತ ಅದು ಅಲ್ಲಿಗೆ ಬಂತು. ಮುಂದಕ್ಕೆ ಏನ್ ಮಾಡ್ತಾರೆ? ಪ್ರೊವೈಸೋ 3 ವರ್ಷಗಳ ಸಂದವು. ಯಾಕೆ ಮಾಡ್ಕೋತಾ ಇಲ್ಲ ಆಡಿಯೋ ವಿಡಿಯೋ? ಮಾಡ್ಕೊಂಡು ಅವ್ನ್ ಸ್ಟೇಟ್ಮೆಂಟ್ ಹಾಕಿದ್ದಿದ್ರೆ ಅವ್ನ್ ಹೇಳದ್ನೋ ಬಿಟ್ನೋ ಏನಾಗುತ್ತೆ ಉಮೇಶ್ ಅವ್ರೆ? ನಾನೇನೋ ಹೇಳಿದ್ದೀನಿ, ಒಂದ್ ಸಿಂಪಲ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಹಿಂಗ್ ಹೋಗ್ತೀವಿ court ಇಂದ, ಗೋಪಾಲ್ ಗೌಡ ಸರ್ಕಲ್ ಅಲ್ಲಿ ಒಂದು ಸಿಗ್ನಲ್ ಇದೆ, ತುಂಬಾ ಜನ ನಿಂತಿರ್ತಾರೆ, ಕುತೂಹಲ, ನಾವು ಹೋಗಿ ಗೆಣಗ್ತೀವಿ. ನೋಡಿದ್ರೆ ನಾನ್ ಬಿದ್ಬಿಟ್ಟಿರ್ತೀನಿ ಅನ್ಕೊಳ್ಳೋಣ, ನೀವು ಅಂದ್ರೆ ಬೇಜಾರ್ ಮಾಡ್ಕೋತೀರಿ, ಅದಕ್ಕೆ ನಾನ್ ಫುಟ್ಪಾತ್ ಮೇಲೆ ಬಿದ್ಬಿಟ್ಟಿದ್ದೀನಿ ಅಂತ ಅನ್ಕೊಳ್ಳೋಣ. ಅರೆ ಸಾಹೇಬ್ರು ಯಾಕೆ ಬಿದ್ದಿದ್ದಾರೆ ಇಲ್ಲಿ ಅಂತ ನೀವು ಹೋಗಿ ನೋಡ್ತೀರಿ. ನೋಡಿದ್ರೆ ಇಲ್ಲೆಲ್ಲ ರಕ್ತ ಆಗ್ಬಿಟ್ಟಿದೆ, ಇಲ್ಲೊಂದ್ ಚಾಕು ಹಿಂಗ್ ಸಿಕ್ಕೊಂಡ್ಬಿಟ್ಟಿದೆ, ಅಯ್ಯಯ್ಯೋ ಪಾಪ ಬೆಳಗ್ಗೆ ತಾನೇ ನಂಗೆ ಆರ್ಡರ್ ಕೊಟ್ರು ಹಿಂಗಾಗೋಯ್ತಲ್ಲ ಅಂತೇಳಿ ತಕ್ಷಣ ಫೋನ್ ಎಲ್ಲಾರ್ಗು ಬರ ಹೇಳ್ತೀರಿ, ಫೋಟೋ ಕರ್ಸ್ತೀರಿ, ಪೊಲೀಸನ್ ಕರೆಸ್ತೀರಿ, ಏನಾಯ್ತು ಅಂತ ಕೇಳ್ತಾರೆ. ಸರ್ ಹಿಂಗ್ ಬಂದೆ, ಹಿಂಗ್ ಹೋಗೋಣ ಅಂತ ಈ ಕಡೆ ಸಿಟಿ ಸಿವಿಲ್ court ಟರ್ನ್ ಮಾಡ್ತಾ ಇದ್ದೆ, ಜನ ಎಲ್ಲ ನಿಂತಿದ್ರು, ನಿಲ್ಸ್ ನೋಡ್ದೆ, ಹಿಂಗಿತ್ತು, ಇವ್ರು ನನ್ಗೆ ಯಾರು ಅಂತ ಗೊತ್ತು, ಹಿಂಗ್ ಆಗೋಗ್ಬಿಟ್ಟಿದೆ, ಇನ್ನೂ ಜೀವ ಇದೆ, ತಕ್ಷಣ ಏನಾರು ಆಂಬುಲೆನ್ಸ್ ಗಿಂಬುಲೆನ್ಸ್ ಕರ್ಸಿ ಶಿಫ್ಟ್ ಮಾಡಿ. This is all you say. ಸತ್ತೋರು ಸಾಹೇಬ್ರು, ಪೊಲೀಸ್ನವ್ರು ಸಿಕ್ಕಾಪಟ್ಟೆ ರೆಡಿ ಆಗ್ಬಿಡ್ತಾರೆ, high court ಜಡ್ಜ್ ಸತ್ತೋಗ್ಬಿಟ್ಟಿದ್ದಾರೆ, ಅವ್ರು ಮರ್ಡರ್ ಆಗ್ಬಿಟ್ಟಿದೆ, ಡೇ ಲೈಟ್ ಮರ್ಡ್ರು, ಅರ್ಧ ಗಂಟೆಗೆ ಒಂದ್ಸತಿ ಟಿವಿಲಿ ಬರ್ತಾ ಇದೆ, ಎಲೆಕ್ಷನ್ ಬೇರೆ ಇದೆ, ಪೊಲೀಸ್ನವ್ರು ಟೆನ್ಷನ್. ಉಮೇಶ್ ಹೆಸರಿನಲ್ಲಿ ಒಂದು ಫರ್ದರ್ ಸ್ಟೇಟ್ಮೆಂಟ್ ಬರ್ಕೊಂಡ್ಬಿಡೋದು, ನಾನು ಇಂಥ ದಿವಸ ಇಂಥ ನ್ಯಾಯಾಲಯದಲ್ಲಿ ಇಂಥ ಬೇಲ್ ಆರ್ಡರ್ನ ಆರ್ಗ್ಯೂ ಮಾಡಿ ಎಲ್ಲ ಮಾಡಿ ಹೋಗಿ ಮನೆಗೆ ಹೋಗುವಾಗ, ಮಧ್ಯಾಹ್ನ ಹೋಗುವಾಗ, ಸಾಯಂಕಾಲ ಹೋಗುವಾಗ ಏನೋ ಒಂದು ಡೇಟ್ ಹಾಕೊಂಡ್ಬಿಡೋ ಟೈಮು. ಅದೆಲ್ಲ ನೀವೇನು ಹೇಳಿಲ್ಲ, ಇವರೇ ಬಂದು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಬಿಟ್ಟಿದ್ದಾರೆ.
ಇಳಿದು ನೋಡಲಾಗಿ ಯಾರಿಗೋ ಒಬ್ಬರಿಗೆ ಬೇಲ್ ಕೊಟ್ಟಿರದ ವ್ಯಕ್ತಿಗಳು ಅವರ ಮೇಲೆ ದ್ವೇಷವನ್ನು ಸಾಧಿಸುತ್ತಾ ಚಾಕುವನ್ನು ರೆಡಿಯಾಗಿ ಹಿಡಿದುಕೊಂಡು ಬಂದು ಅವರು ಮನೆಗೆ ಹೋಗುವುದನ್ನೇ ಕಾಯುತ್ತಾ ನಿಂತಿದ್ದು, ತಕ್ಷಣವೇ ಅಲ್ಲಿ ಸಿಗ್ನಲ್ ನಿಂತಿದ್ದಾಗ ಸಾಹೇಬರು ಕೆಮ್ಮು ಬಂದು ಕಫ ಉಗುಳಲು ಹೊರಗೆ ಹೋದಾಗ ಸಮಯ ಸಾಧಿಸಿ ಎದೆಗೆ ಚುಚ್ಚಿ. ನೀವೆಲ್ಲ ಹೇಳಿದ್ದೀರಾ? ಅವ್ನು ಬರ್ಕೊಂಡಿರ್ತಾನೆ. ಏನ್ ಮಾಡ್ತೀರಾ ಈಗ? ಏನ್ ಮಾಡ್ತೀರಾ ಹೇಳಿ? ಅವ್ನು ಬರ್ಕೊಂಡಿರ್ತಾನೆ ಆತರ. ಯಾಕೆಂದ್ರೆ ಸೈನ್ ಹಾಕ್ಬೇಕಾಗಿಲ್ಲ, ಆಡಿಯೋ ವಿಡಿಯೋ ಇಲ್ಲ, ನಾ ಬರ್ಕೊಂಡಿದ್ದೆ ಲಾಭ. I am telling you with a based on a case law. ಇದೆಲ್ಲ ನನ್ನ ಸ್ವಂತದ್ದಲ್ಲ, based on a case law. Honourable Supreme Court ಅವ್ರು ಕೇಳ್ತಾರೆ, who is turning hostile to whom ಅಂತ. ಹೇಳಿದ ಅರ್ಥ ಆಯ್ತಲ್ಲ? ಬರೆಯೋಣ, ಯಾವ್ದಾದ್ರು ಒಂದು ಒಳ್ಳೆ ಕೇಸ್ ಬಂದ್ರೆ ಕೂತ್ಕೊಂಡು ಬರ್ದು ಕೊಡೋಣ ಅದನ್ನ, ಹಿಂಗಲ್ಲ ಹಿಂಗೆ ಅಂತ. I am just giving an example, right? So these are all things that you are never said. You only said, ಅಯ್ಯೋ ಪಾಪ ಹಿಂಗ್ ಆಗೋಗ್ಬಿಟ್ಟಿದೆ, put the criminal law into motion, set the criminal law into motion. So ನಿಮ್ಮ ಹೆಸರಿನಲ್ಲಿ ಒಂದು ಫರ್ದರ್ ಸ್ಟೇಟ್ಮೆಂಟ್ ರೆಡಿ ಮಾಡ್ಕೊಂಡ್ಬಿಡೋದು, ಯಾರೋ ನಾಲ್ಕು ಜನ ಹಿಡಿದ್ಬಿಟ್ಟು, ಇಲ್ದರೆ ಅವನ್ಗೆ ಅಲ್ಲಿ ಊಟ ಹೊಡಿತಾರಲ್ಲಿ ಹೋಮ್ ಡಿಪಾರ್ಟ್ಮೆಂಟ್, ಏನೋ ಒಂದ್ ಬರ್ದಾಕ್ರಿ ನೋಡೋಣ. ಅವನೇನ್ ಮಾಡ್ಬೇಕು? ರಿಯಲ್ ಕಲ್ಪ್ರಿಟ್ ಬಿಟ್ಬಿಡೋದು, ಯಾರೋ ನಾಲ್ಕು ಜನ ರೆಡಿ ಮಾಡಿರೋರ್ನ ಹಾಕೊಳ್ಳೋದು, ಅವ್ರಿಗೆ ಲಟ್ಟೆ ತಗೊಂಡು ಹೊಡಿಯೋದು, ಅವ್ನು ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಡ್ತಾನೆ, ಇವರೇ ಅವೆನ್ಯೂ ರೋಡಿಂದ ಎರಡು ಚಾಕು ತಗೊಂಬಂದ್ ಇಡೋದು, ಅವ್ನ್ಗೇನೋ ಒಂದ್ ಹೇಳೋದು, ಒಂದ್ ದ್ವೇಷ ಅಂತ ತೋರ್ಸೋದು, ಇನ್ನೊಂದ್ ನಾಲ್ಕು ಜನ ಇದೇ ತರ ಬರ್ಕೊಳ್ಳೋದು, ನಮ್ ಸ್ಟೆನೋಗ್ರಾಫರ್ನ, ನಮ್ಮ court ಆಫೀಸರ್ನ, ಪ್ಯೂನ್ನ, ಲಾ ಕ್ಲರ್ಕ್ನ ಎಲ್ಲರನ್ನೂ ವಿಟ್ನೆಸ್ ಆಗಿ ಸೈಟ್ ಮಾಡೋದು, ಹೆಂಡತಿ ಮಕ್ಕಳನ್ನು ಸೈಟ್ ಮಾಡೋದು, PM report ಆಗೋಯ್ತಲ್ಲ, ಒಂದ್ ಚಾರ್ಜ್ ಶೀಟು, ಒಂದ್ FSL ಹಿಂಗ್ ಇಡಿಸ್ಬಿಟ್ಟಿರೋದು, ಬೆಳ್ಳಿನ ಗುರುತು ಎಲ್ಲ ಸಿಕ್ಬಿಡ್ತಲ್ಲ, ಸಾಕಲ್ಲ 302 ಹಾಕಕ್ಕೆ? Is it so difficult? Then what is the value to be attached? ಅಂತ ಸಂದರ್ಭಕ್ಕೆ ಬಂದಾಗ ಅದನ್ನ ಸಾಕ್ಷಿಯಾಗಿ ನೋಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ 162 ಓದಿ. No statement.